ಹಳದಿನಾಥ ನನಗ ನಿನಗ ಬ್ಯಾಟಿಲ್ಲ.
ಹಾ ಹಾ
ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದ್ಯಲ್ಲ.
ಹಾ
ಬಾಳ ದಿನ ಆತೋ ನನಗ ನಿನಗ ಕೂಡಿಲ್ಲ.
ಓ
ಹೆಂಗದಿಯ ನನ್ನ ಗೆಳೆಯ ನೀ ದೂರಾದ್ಯಲ್ಲ.
ಬಾಳ ದಿವಸ ಆಗಿತ್ತ ನನಗ ನಿನಗ ಭೇಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ. ಬಾಳ ದಿವಸ ಆಗಿತ್ತ ನನಗ ನಿನಗ ಭೇಟಿಲ್ಲ. ಓ ಹೆಂಗದಿಯ ನನ್ನ ಮಾವ ನೀ ದೂರಾದಲ್ಲ.
ಮಾತಾಡಲಿಲ್ಲ, ಏನ್ ಮಾಡ್ಲಿಲ್ಲ?
ಹೌದ್ ಹೌದ್ ಮಾತಾಡಲಿಲ್ರಿ.
ಮಾತಾಡಲಿಲ್ಲ, ನೀನು ಕಾತಾಡಲಿಲ್ಲ.
ಮಾತಾಡಲಿಲ್ಲ ನೀನು ಕಾತಾಡಲಿಲ್ಲ.
ಬರ್ತೀನಂತ ಒಂದು ಮಾತೇಳಲಿಲ್ಲ.
ಬರ್ತೇನಂತ ನೀನು ಮಾತೇಳಲಿಲ್ಲ.
ನನ್ನ ಸ್ವಾದರ ಸೊಸಿ ಅಲ್ಲ,
ಸ್ವಾದರ ಸೊಸೆಯಂದೆಲ್ಲ
ನಿನ್ನ ಸ್ವಾದರ ಸೊಸಿ ಅಲ್ಲ,
ನಾ ನಿನ್ನ ಸೋದರ ಸೊಸೆ ಅಲ್ಲ.
ಸ್ವಾದರ ಸೊಸಿ ಅಲ್ಲ,
ಸ್ವಾದರ ಸೊಸೆ ಅಂದಲ್ಲ.
ನಿನ್ನ ಸೋದರ ಸೊಸಿ ಅಲ್ಲ.
ನಾ ನಿನ್ನ ಸೋದರ ಸೊಸೆ ಅಲ್ಲ.
ಏ ಬಾಳ ದಿನ ಆತು ನನಗ ನಿನಗ ಬ್ಯಾಟಿಲ್ಲ.
ಓ
ಹೆಂಗದಿಯೋ ನನ್ನ ಗೆಳೆಯ ನೀದು
ರಾಜಲ್ಲ. ಬಾಳ ದಿವಸ ಆಗಿತ್ತ ನನಗ ನಿನಗ ಭೇಟಿಲ್ಲ. ಓ ಹೆಂಗದಿಯ ನನ್ನ ಮಾವ ನೀ ದೂರಾಗಲ್ಲ. ಬಾಳ ದಿವಸ ಆಗಿತ್ತ ನನಗ ನಿನಗ ಭೇಟಿಲ್ಲ.
ಹೆಂಗದಿಯ ನನ್ನ ಗೆಳೆಯ ನೀ ದೂರದಲ್ಲ.
ಕೇಳರಿ ಮೊದಲ ನನ್ನ ದೇವಿಯ ಲೀಲಾ.
ಕೇಳರಿ ಮೊದಲ ನನ್ನ ದೇವಿಯ ಲೀಲ.
ಪೂರ್ವದಾಗ ಏನಿರಲಿಲ್ಲ,
ಪೂರ್ವದಾಗ ಏನಿರಲಿಲ್ಲ,
ಕುಂತ ಕೇಳರಿ ಹೊಯ್ಲ,
ಕುಂತ ಕೇಳರಿ ಹೊಯ್ಲ,
ಹಾಡಿ ಹೇಳುವೆ ದೇವಿಯ ಲೀಲಾ.
ಹರಿ ಹೇಳುವೆ ದೇವಿಯ ಲೀಲಾ.
ಕುಂತ ಕೇಳರಿ ಹೊಯ್ಲ,
ಕುಂತ ಕೇಳರಿ ಹೊಯ್ಲ,
ಹಾಡಿ ಹೇಳುವೆ ದೇವಿಯ ಲೀಲಾ.
ಹರಿ ಹೇಳುವೆ ಕೇಳರಿ ಲೀಲಾ.
ಬಾಳ ದಿವಸ ಆತು ನನಗ ನಿನಗ ಕೂಡಿಲ್ಲ,
ಓ
ಹೆಂಗದಿಯೋ ನನ್ನ ಗೆಳೆಯ.
ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರದಲ್ಲ. ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರದಲ್ಲ.
ಏನಾತೋ ಯಪ್ಪ,
ಏನಾತ್ರಿಪ್ಪ?
ಏನಾಯ್ತ್ರಿ?
ಹೆಂಗ ಬರ್ತತಿ ಅಂತ ಕೇಳಿದ್ರ
ಇನ್ನ ಏನು ಆಗಿಲ್ರಿ ಸರ.
ಹಿಂಗನ ಯಪ್ಪ. ಸೂರ್ಯನು ಇಲ್ಲ, ಚಂದ್ರನು ಇಲ್ಲ,
ಸೂರ್ಯನೂ ಇಲ್ಲ, ಚಂದಿರನಿಲ್ಲ,
ಕಣ್ಣಿಗೆ ಇದು ಕಾಣುವುದಿಲ್ಲ,
ಕಣ್ಣಿಗೆ ಏದೋ ಕಾಣುವುದಿಲ್ಲ,
ಕಿವಿಗೆ ಕೇಳುತ್ತಿರಲಿಲ್ಲ,
ಕಿವಿಗೆ ಕೇಳುತ್ತಿರಲಿಲ್ಲ,
ಪ್ರಕೃತಿ ಅಂತ ಕರೆದಾರೋ ಮೊದಲ,
ಪ್ರಶಾಂತ ಕರದಾರ ಪೈಲ,
ಕಿವಿಗೆ ಕೇಳುತ್ತಿರಲಿಲ್ಲ,
ಕಿವಿಗೆ ಕೇಳುತ್ತಿರಲಿಲ್ಲ,
ಪ್ರಕೃತಿ ಅಂತ ಕರೆದಾರೋ ಮೊದಲ.
ಆ ಪ್ರಶಾಂತ ಕರದಾರ ಪೈಲ.
ಬಾಳ ದಿವಸ ಆತೋ ನನಗ ನಿನಗ ಕೂಡಿಲ್ಲ,
ನಿನಗ ಕೂಡಿಲ್ಲ
ಓ
ಹೆಂಗದಿಯೋ ನನ್ನ ಗೆಳೆಯ
ಯಾನೇ ರಾಜಲ್ಲ.
ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ. ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ.
ಸುಳ್ಳು
ಏ ಹಾಗಾರ
ಏನಾತು? ಸುಳ್ಳ ಅಲ್ಲ ಕೇಳರಿ ಪುರಾಣ ಚಾಲ.
ಸುಳ್ಳಲ್ಲ ಇದು ಪುರಾಣ ಬೈಲ.
ನನ್ನ ಮುಂದ ಸುಳ್ಳ ಮಾಡಬ್ಯಾಡ ಡೌಲ.
ನನ್ನ ಮುಂದ ಸಬದಾಗ ಮಾಡಬೇಡ ಡೌಲ.
ಹಿಂಗ ಐತಿ ನನ್ನ ದೇವಿ ಲೀಲಾ,
ಐತಿ ಕೇಳ ದವಿಲೇಲ.
ಅಕ್ಕಿಲಿಂದ ಹುಟ್ಟಿದ ಜಗವೆಲ್ಲ.
ಹೆಣ್ಣಿಂದ ಹುಟ್ಟದ ಜಗವೆಲ್ಲ.
ಬಾಳ ದಿವಸ ಆತೋ ಹುಡುಗ, ಏ ಹುಡುಗ, ಬಾಳ ದಿವಸ ಆತೋ
ಹೌದಾ? ಏ
ಬಾಳ್ ನೋಡಾಕ್ತಾನ.
ನನಗ ನಿನಗ ಬ್ಯಾಟಿಲ್ಲ.
ನಿನಗ ಇಲ್ಲ
ಓ
ಹೆಂಗದಿಯೋ ನನಗೆಳೆಯನೇದು
ನೀದು ರಾಜಲ್ಲ.
ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ. ಆ ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ.
ಬೆಳಗಾವ ಜಿಲ್ಲಾ ನಂದು ಸವದತ್ತಿ ಹೊಯ್ಲ.
ಹಾ ಬೆಳಗಾವ ಜಿಲ್ಲಾ ಅಂದು ಸವದತ್ತಿ ವೈಲ.
ರೇಣುಕಾದೇವಿ ನೆನದಾಳ ಗದ್ದಿಗಿ ಮ್ಯಾಲ,
ಅರೇಣುಕಾದೇವಿ ಗದ್ದಿಗೆ ಮ್ಯಾಲ
ಮೈಲಾರ ಲಿಂಗನ ಚಾಲ.
ಮೈಲಾರಲೇನರ ಚಾಲ
ಹಾಡಿ ಹೇಳುವೆ ನಾ ಖುಷಿ ಹಾಲ.
ಹಡಿ ಹೇಳುವೆ ನಾ ಖುಷಿ ಹಾಲ.
ಹೆಂಗದಿಯೇದು
ರಾಜಲ್ಲ.
ಬಾಳ ದಿವಸ ಆಗಿತ್ತ ನನಗ ನಿನಗ ಬೆಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರಾದಲ್ಲ.
ದಿವಸ ಆಗಿತ್ತ ನನಗ ನಿನಗ ಗಟ್ಟಿಲ್ಲ. ಓ ಹೆಂಗದಿಯೋ ನನ್ನ ಗೆಳೆಯ ನೀ ದೂರದಲ್ಲ.
ಹಲೋ, ನಾಗೇಶ್ ಹಾಡಿದವರಿಗೆ ಆಯರು ಶಿವಪ್ಪ ದುಂಡಪ್ಪ ಕಲ್ಲೋಳಿ ಅವರು ನಾಗೇಶ್ ಹಾಡಿದವರಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ ಬಿರನಗಡ್ಡೆ ಇವರಾದರೂ ಐವತ್ತು ರೂಪಾಯಿ ಕೊಟ್ಟಿರ್ತಾರೆ ನಾಗೇಶ್ ಹಾಡವರಿಗೆ. ಈ ಹಣವನ್ನು ಮುಂಜಾನೆ ಕೊಡ್ತೀವ್ರಿ ಗುರುಗಳ, ನಿಮಗಾತು ನಿಮಗಾತು.
ಎಲ್ಲ ಆಯರ ಹಾಕಿದಂತ ನನ್ನ ಮಹನೀಯರಿಗೆ ಆ ತಾಯಿ ರೇಣುಕಾದೇವಿ, ದುರ್ಗಾದೇವಿ, ಕಾಳಕಾದೇವಿ, ಚಿಂಚಲಿ ಮಾಯಮ್ಮ ಅವರಾದ್ರೂ ಕೂಡ ಸಕಲ ಐಶ್ವರ್ಯ ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಣ್ಣ ಮೇಳಿನ ತರಪಿಲೆ ಬೇಡಿಕೆ ಇರುವುದು.
ಹೌದು.